ಹರಿಯೆ ನಾನಿನ್ನೆಬರ ನಿನ್ನಯ ತೆರನನೇ, ಎನ್ನಯ ಮತ್ತತನದಲ್ಲಿ. ಅರಿಯೆ ನಾನಿನ್ನೆಬರ ನಿನ್ನಯ ತೆರನನೇ, ಎನ್ನಯ ಮತ್ತತನದಲ್ಲಿ. ಬೆರೆತುಕೊಂಡ ನಿರ್ದೆನದು ಸರ್ವ ತಪ್ಪೆನುತ, ಬೆರೆತುಕೊಂಡಾನು ಇರ್ತೆನೆನ್ನದು ಸರ್ವ ತಪ್ಪೆನುತ. ನೆರಿ ಶರೀರವ ನೀಡಿ ಕೈ ಮುಗಿದು ಕೈ ಮುಗಿದೆರಗಿದನು ಭಯಭಕ್ತಿ ಭಾರದಿ, ಭಯಭಕ್ತಿ ಭಾರದಲೊರಗುವಂತ ಪ್ರಭುವಿನಡಿಯೊಳು ಬಳಿಕ ಗೋರಕ್ಷ, ಬಳಿಕ ಗೋರಕ್ಷ ಅಲ್ಲಮ ಪ್ರಭುವಿನಡಿಯೊಳು. ಓ.
ತ್ರಿಗುಣಾತೀತ. ಗುರುವೆಂದರೆ ಬಯಲು, ಬಯಲೆಂದರೆ ಬಯಕೆ ಇಲ್ಲದ ಸ್ಥಳ. ಬ್ರಹ್ಮಾಂಡಗಳಿಗೆ ಆಧಾರ ಬಯಲು, ಬಯಲಿಗೆ ಆಧಾರ ಬಯಲು. ಪಾರ್ವತಿಗೆ ಆಧಾರ ಪರಶಿವ, ಪರಶಿವನಿಗೆ ಪರಶಿವನೇ ಆಧಾರ. ಈ ಪರಶಿವನ ಸ್ವರೂಪವೇ ಸಾಕ್ಷಾತ್ ಪ್ರಭುಲಿಂಗ ದೇವರೆಂದು ಕವಿಭಾವದ ಅನುಸಂಧಾನ. ಎಲ್ಲವನ್ನೂ ತುಂಬಿಕೊಂಡು ಎಲ್ಲಕ್ಕೂ ಆಧಾರವಿದ್ದರೂ ಯಾವುದಕ್ಕೂ ಅಂಟಿಲ್ಲದವನು ಗುರುವಾಗುತ್ತಾನೆ. ಗುರುವಿನ ಬಳಿ ಶರಣಾದಾಗ ಅವನ ಕರುಣೆ ಕೃಪಾಕಟಾಕ್ಷ ನಮ್ಮ ಮೇಲೆ ಬಿದ್ದಾಗ ನಮ್ಮ ಬಯಕೆಗಳೆಲ್ಲ ಬರಿದಾಗಿ ಎಲ್ಲವೂ ಬಯಲಾಗುತ್ತದೆ. ಅದಕ್ಕಾಗಿಯೇ ಗೋರಕ್ಷನು ಹೇಳುವನು, ನಾನಿಲ್ಲಿಯವರೆಗೆ ನಿನ್ನ ರೀತಿಯನ್ನು ನಿನ್ನ ಸಿದ್ಧಿ ಸಾಧನೆಗಳನ್ನು ತಿಳಿದಿರಲಿಲ್ಲ. ನಾನು ಸೊಕ್ಕಿನಿಂದ ಕೂಡಿದ್ದೆನು, ಸರ್ವ ತಪ್ಪುಗಳು ನನ್ನದೇ ಎನ್ನುತ್ತಾ ಮೈಚಾಚಿ ಕೈ ಮುಗಿದು ಭಯ ಭಕ್ತಿಗಳ ಭಾರದಿಂದ ಬೀಳುವಂತೆ ಪ್ರಭುವಿನ ಪಾದಗಳಿಗೆ ಬಾಗಿದನು.
ನೋಡಿದಡೆ ಮದಮತ್ಸರಗಳೇ ಎದ್ದೋಡಿದವು. ಕರುಣದಲ್ಲಿ ಗುರು ಮಾತಾಡಿದೊಡೆ ಮಗ್ಗಿದುದು ಮನಸ್ಸಿನ ಮರೆವೆ ನಿಮಿಷದಲ್ಲಿ. ನೀಡಿ ಕೈ ಮುಟ್ಟಿದೊಡೆ, ನೀಡಿ ಕೈ ಮುಟ್ಟಿದೊಡೆ ಕಾಯದ ಕೋಡಿ ಹೋಯಿತು. ವಿಮಲ ತನು ಮನ ಮೂಡಿತು, ವಿಮಲ ತನು ಮನ ಮೂಡಿತಾ ಗೋರಕ್ಷನಲಿ ಪ್ರಭುಲಿಂಗಲೀಲೆಯ ಅಲ್ಲಮ ಪ್ರಭುಲಿಂಗಲೀಲೆಯಲಿ.
ಸ್ವತಃ ಮುಕ್ತನಾದ ಗುರು ಮಾತ್ರ ಇತರರನ್ನು ಮುಕ್ತಗೊಳಿಸಬಲ್ಲ. ಹಾಗಾಗಿ ನೋಡು ನೋಡುವಷ್ಟರಲ್ಲಿಯೇ ಗೋರಕ್ಷನ ಮದ ಮತ್ಸರಗಳು ಪ್ರಭುಲಿಂಗನ ಲೀಲೆಯಿಂದಾಗಿ ಎದ್ದು ಓಡಿದವು. ಗುರು ಕರುಣೆಯಿಂದ ಮಾತನಾಡಲು ನಿಮಿಷ ಮಾತ್ರದಲ್ಲಿ ಗೋರಕ್ಷನ ಮನಸ್ಸಿನ ಅಜ್ಞಾನ ಮಾಯವಾಯಿತು. ಕೈಚಾಚಿ ಗುರುಚರಣವನ್ನ ಸ್ಪರ್ಶಿಸಲು ದೇಹದ ಕೊರತೆಯೆಲ್ಲ ಹೋಯಿತು. ಪರಿಶುದ್ಧವಾದ ದೇಹ ಮನಸ್ಸುಗಳು ಉದ್ಭವವಾದವು.
ಬಳಿಕಲಾಗೋರಕ್ಷನತಿ ಕಿಂಕಲವನಂಗೀಕರಿ ಮನದೊಳು, ಬಳಿಕಲಾಗೋರಕ್ಷನತಿ ಕಿಂಕಲವನಂಗೀಕರಿ ಮನದೊಳು ನಲಿದು ನೋಡುತ್ತ ರೋಮ ಪುಳಕದ ಗುಡಿಯ ನೆಗಹುತಲೇ ಎಲೆ ಮಹಾಘನ ಮಹಿಮ ಕರುಣಾ ಜಲಧಿಯೇ ನಾನಾವಗತಿಯಲಿ ನಾನಾವಗತಿಯಲಿ ನಿಲುವೆನೆನುತ ಪ್ರಭುವಿಗೆಂದನು ಭಕ್ತಿಯುಕ್ತಿಯಲಿ. ಗೋರಕ್ಷ ಅಲ್ಲಮ ಪ್ರಭುವಿಗೆಂದನು ಭಕ್ತಿಯುಕ್ತಿಯಲಿ.
ಆ ನಂತರ ಗೋರಕ್ಷನು ಕಿಂಕರ ಭಾವವನ್ನು ಹೊಂದಿದವನಾಗಿ ಮನಸ್ಸಿನಲ್ಲಿ ಸಂತೋಷಗೊಂಡು ಪ್ರಭುವನ್ನು ನೋಡಿ ರೋಮಾಂಚನದ ಹೆಚ್ಚಳವನ್ನು ಪ್ರಕಟಪಡಿಸುತ್ತಾ, ಎಲೇ ಮಹಾಘನ ಮಹಿಮನೇ, ಕರುಣಾ ಸಮುದ್ರನೇ, ನಾನಾವ ಅವಸ್ಥೆಯಲ್ಲಿ ನಿಲ್ಲಲಿ ಎಂದು ಭಕ್ತಿ ಯುಕ್ತಿಗಳಿಂದ ಪ್ರಭುವನ್ನು ಪ್ರಶ್ನಿಸಿದನು ಗೋರಕ್ಷ.
ನಂಬುವುಡೆ ಹೇಳ ಗುಹೇಶ್ವರ, ನಂಬುವೊಡೆ ಹೇಳ ಗುಹೇಶ್ವರ, ಗುಹೇಶ್ವರನೆಂಬುವನು ಆರು, ಗುಹೇಶ್ವರನೆಂಬುವನು ಆರು, ವಾಸಿಸಲು ತನಗೆ ಇಂಬದಾವುದು, ಭಜಿಸಲಿ ಎಂದಾತನನು ಹೇಳೆನಲು ಹಂಬಲಿಸಬೇಕಾ, ಹಂಬಲಿಸಬೇಕಾ ಗುಹೇಶ್ವರನೆಂಬುವನೇ ನಾನು, ಇದಕ್ಕೆ ಸಂಶಯವಿಲ್ಲವೆಂಬುದಿಲ್ಲೈ, ಸತ್ಯವಿದು ಗೋರಕ್ಷ ಕೇಳೆಂದ, ಗೋರಕ್ಷ ಕೇಳೆಂದ.
ನಂಬುವಂತೆ ಹೇಳು ಪ್ರಭುವೇ, ಆ ಗುಹೇಶ್ವರನು ಎನ್ನುವವನು ಯಾರು? ವಾಸಿಸಲು ನನಗೆ ಆಶ್ರಯವಾವುದು? ಆತನನ್ನು ಭಜಿಸುವ ಪರಿ ಯಾವುದು ಹೇಳು ಎಂದು ಗೋರಕ್ಷನು ಪ್ರಶ್ನಿಸಲು ಅದಕ್ಕೆ ಪ್ರಭುವು, ಆತುರವೇಕೆ? ಆ ಗುಹೇಶ್ವರನೆನ್ನುವವನು ನಾನು, ಇದಕ್ಕೆ ಸಂಶಯವೆಂಬುದಿಲ್ಲ. ಇದು ಸತ್ಯವಾದ ಮಾತು ಗೋರಕ್ಷನೇ, ಕೇಳು, ಇದುವೇ ದಿಟ ಎಂದು ಅಲ್ಲಮನು ನುಡಿಯುತ್ತಾನೆ.
ಎಲೈ ಕೇಳ, ಆತ್ಮನೆಂಬುದೇ ಗುಹೆಯು, ಆ ಗುಹೆಗೆ ಪತಿಯೇ ನಾನು, ಎನ್ನ ನಾಮದ ಮಹಿಮೆ ತಾನು, ಗುಹೇಶ್ವರ ಅಂಕಿತವಾದ ಕತದಿಂದೇ ಮಹಿಯ ಲೌಕಿಕರಲ್ಲಿ ಮರಹಿಸಿ ವಿಹಿತವೆಂಬಂತಿರ ಗುಹೇಶ್ವರ ಸಹಜ ನಾಮವೇ.
ನಟಿಸಿದೆನು ನಾನೆನ್ನ ಲೀಲೆಯಲಿ, ನಟಿಸಿದೆನು ನಾನೆನ್ನ ಲೀಲೆಯಲಿ.
ಎಲೈ ಕೇಳು ಗೋರಕ್ಷ, ಗುಹೆಯೇ ಆತ್ಮ, ಅಂತೆಯೇ ಆ ಗುಹೆಗೆ ಒಡೆಯನು ನಾನು. ನನ್ನ ಹೆಸರಿನ ಮಹಿಮೆಯಿಂದಾಗಿ ನಾನು ಗುಹೇಶ್ವರನೆಂಬ ಅಂಕಿತವನ್ನು ಪಡೆದ ಕಾರಣದಿಂದ ಭೂಲೋಕದ ಲೌಕಿಕರಲ್ಲಿ ಗುಹೇಶ್ವರನೆಂಬ ಸಹಜವಾದ ಹೆಸರಿನಿಂದ ನಾನು ನನ್ನ ಲೀಲೆಯನ್ನು ನಟಿಸಿದೆನು ಎಂದು ಗೋರಕ್ಷನನ್ನು ಸಂಬೋಧಿಸಿ ಅಲ್ಲಮನು ನುಡಿಯುತ್ತಾನೆ.
ಜಾಣ ನುಡಿಗಳ ಬಿಡು ಗುಹೇಶ್ವರ, ನೀನೆಯಾದೊಡೆ ನಿನ್ನ ಕೈಯಲ್ಲೇನಿದು? ಜಾಣ ನುಡಿಗಳ ಬಿಡು ಗುಹೇಶ್ವರ, ನೀನೆಯಾದೊಡೆ ನಿನ್ನ ಕೈಯಲ್ಲಿದೇನು? ಕುರುಹಿನ ಲಿಂಗವಿದೆ. ಇದಿರಿಟ್ಟು ಬೇರೆನಿಸಿ ನೀನು ತಾನಾಗಿದ್ದ ಬಳಿಕ, ಇದಿರಿಟ್ಟು ಬೇರೆನಿಸಿ ನೀನು ತಾನಾಗಿದ್ದ ಬಳಿಕ, ಇದೇನು ಕಾರಣ ಕರ್ಮ ಭಕ್ತಿ ಜ್ಞಾನದಾಯತದ ಇಂಗಿತಂಗಳು ಏನು ಹೇಳು ಗುರುವೇ ಹೇಳೆಂದ.
ಹೇ ಪ್ರಭುವೇ, ಜಾಣತನದ ಮಾತುಗಳನ್ನು ಬಿಡು. ಗುಹೇಶ್ವರನು ನೀನೇ ಆದಲ್ಲಿ ನಿನ್ನ ಕೈಯಲ್ಲಿ ಈ ಗುರುತಿನ ಲಿಂಗವಿದೇತಕ್ಕೆ? ಇದಿರಿಗೆ ಲಿಂಗವನ್ನು ಹಿಡಿದು ನೀನು ಬೇರೆ ಅದು ಬೇರೆ ಎಂದು ತೋರಿಸಿಕೊಂಡೆ. ಕರ್ಮ ಭಕ್ತಿ ಜ್ಞಾನಗಳ ಸಾಧನೆಯ ಭಾವಗಳಿಗೆ ಕಾರಣವೇನು? ಗುರುವೇ ಹೇಳು ಎಂದು ಗೋರಕ್ಷನು ಅಲ್ಲಮ ಪ್ರಭುವನ್ನು ಪ್ರಾರ್ಥಿಸಿಕೊಂಡನು.
ನಾನು ಮಾಡಿದೆನೆಂಬುದೊಂದನು ಮಾನವನು ನಾ ನಟಿಸದಿದ್ದರೆ ತಾನದೆಲ್ಲಿಯದಯ್ಯ? ನಾನು ಮಾಡಿದೆನೆಂಬುದೊಂದನು ಮಾನವನು ನಾ ನಟಿಸದಿದ್ದರೆ ತಾನದೆಲ್ಲಿಯದೈ? ಧರಿತ್ರಿಯ ಮೇಲೆ ಶಿವಭಕ್ತಿ ಮಾನವರಿಗೂ ಮಾನವರಿಗುಪಕಾರಿಯಾಗಿರಲು ಆನು ತೋರಿದೆ ಈ ಪ್ರಕಾರವ, ಆನು ತೋರಿದೆ ನೀ ಪ್ರಕಾರವ, ನಾನು ನಿರ್ಲೇಪನು ಕಣ ಕೇಳೋ ಗೋರಕ್ಷ, ನಿರ್ಲೇಪನು ಕಾಣ ಗೋರಕ್ಷ ಕೇಳೆಂದ. ಆ.
ನಾನು ಮಾಡಿದ ಪ್ರತಿಯೊಂದಕ್ಕೂ ಅರ್ಥವಿದೆ. ಮನುಷ್ಯನಾಗಿ ಬಂದ ನಾನು ನಟಿಸದಿದ್ದರೆ ಭೂಮಿಯ ಮೇಲೆ ಶಿವಭಕ್ತಿ ತಾನೆಲ್ಲಿರುತ್ತಿತ್ತು? ಮನುಜರಿಗೆ ಉಪಕಾರಿಯಾಗಿರಬೇಕೆಂದು ನಾನು ಈ ಪ್ರಕಾರವಾಗಿ ಕಾಣಿಸಿಕೊಂಡೆನು. ನಾನು ಯಾವುದಕ್ಕೂ ಅಂಟಿರದವನು. ಕಾಣ ಗೋರಕ್ಷ, ಕೇಳು ಎಂದು ಅಲ್ಲಮನು ಉತ್ತರಿಸಿದನು.
ಅರಿಯದವರಿಗೆ ಅಂಗಲಿಂಗದ ತೆರಲಿಹೇ, ನಾನೆನ್ನ ನೆಟ್ಟನೆಯರಿದ ಮಹಿಮೆಗೆ, ನಾನೆನ್ನ ನೆಟ್ಟನೆ ಅರಿದ ಮಹಿಮೆಗೆ ಸಚ್ಚಿದಾನಂದ ಸ್ವರೂಪ ನಾನು ಬರಿಯ ಮಾತಲ್ಲ. ನೋಡಿದೋ ಕುರುಹು ತೆರಹಿಲ್ಲೆಂಬ ಪರಿಯನು, ನೋಡಿದೋ ಕುರುಹು ತೆರಹಿಲ್ಲೆಂಬ ಪರಿಯನು, ನೆರೆ ಪರೀಕ್ಷೆಯ ಕೊಂಬುದೆಲೆ, ನೆರೆ ಪರೀಕ್ಷೆಯ ಕೊಂಬುದೆಲೆ ಗೋರಕ್ಷ ಕೇಳೆಂದ, ಗೋರಕ್ಷ ಕೇಳೆಂದ. ಆ.
ತಿಳಿದವರಿಗೆ ನಾನು ಅಂಗಲಿಂಗದ ರೂಪದಲ್ಲಿರುವೆನು. ನನ್ನನ್ನು ನೇರವಾಗಿ ಅರಿತ ಮಹಿಮನಿಗೆ ಸತ್ ಚಿತ್ ಆನಂದಗಳ ಸ್ವರೂಪನಾಗಿರುವೆನು. ಇದು ವ್ಯರ್ಥವಾದ ಮಾತಲ್ಲ. ಹಾಗಾದರೆ ಇದೋ ನೋಡು, ಕುರುಹು ಬೇರಲ್ಲ ಎಂಬುದನ್ನು ನೀನು ಚೆನ್ನಾಗಿ ಪರೀಕ್ಷೆ ಮಾಡುವುದು ಎಂದು ಅಲ್ಲಮರು ಸ್ಥಳ, ವಸ್ತು ಮತ್ತು ಸಮಯವನ್ನು ಮೀರಿದ ಅಂಶಗಳನ್ನು, ಪರಿಕಲ್ಪನೆಗಳನ್ನು ಇಲ್ಲಿ ತಿಳಿಸುತ್ತಾರೆ. ಇದು ಶುದ್ಧ ಪ್ರಜ್ಞೆ, ಏಕತೆ ಮತ್ತು ಅಂತಿಮ ವಾಸ್ತವತೆಯ ಅತ್ಯುನ್ನತ ಆನಂದದಾಯಕ ಅನುಭವವಾಗಿದೆ.
ಈ ಸತ್ ಚಿತ್ ಆನಂದವು ಎಲ್ಲ ಪ್ರಜ್ಞೆ ಮತ್ತು ಎಲ್ಲ ಪರಿಪೂರ್ಣತೆಯ ಮೂಲವಾಗಿದೆ ಎಂದು ಹೇಳಲಾಗುತ್ತದೆ.